ನಮಸ್ಕಾರ ಕರ್ನಾಟಕ, ನಮ್ಮ Alive Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ವಿಘ್ನ ನಿವಾರಕನ ಹಬ್ಬ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಅವ್ರನ್ನ ಇಷ್ಟಪಡದೇ ಇರೋ ಮಂದಿ ಯಾರಿದ್ದಾರೆ ಹೇಳಿ? ಅಷ್ಟು ಭಕ್ತಿ, ಅಷ್ಟು ನಂಬಿಕೆ. ಗಣೇಶ ಅಂದ್ರೆ ನಂಬಿಕೆ, ನಂಬಿಕೆ ಅಂದ್ರೆ ಗಣೇಶ. ಯಾಕಂದ್ರೆ ಜೀವನದಲ್ಲಿ ಸೋತು ಬಿದ್ದಾಗ ಒಬ್ರು ಕೈ ಹಿಡಿದು ಎತ್ತುತ್ತಾರೆ ಅಂದ್ರೆ ಅದು ಅವರೇನೇನೆ. ಅದಕ್ಕೆ ಅವ್ರನ್ನ ನಂಬರ್ ಒನ್ ಅಂತ ಯಾವಾಗ್ಲೂ ಅಂತೀವಿ ಅಲ್ವಾ? ಏನೇ ಒಂದು ಕಷ್ಟ ಬಂದಿದ್ರು ಇನ್ನೇನು ಜೀವನದಲ್ಲಿ ಎಲ್ಲ ಮುಳುಗೇ ಹೋಗ್ತಿದೆ ಅನ್ನೋ ಆ ಪರಿಸ್ಥಿತಿಯಲ್ಲೂ ಕೂಡ ಒಬ್ರು ಧೈರ್ಯವಾಗಿ ನಮ್ಮ ಹಿಂದೆ ಇರ್ತಾರೆ, ಒಂದು ಸ್ಥೈರ್ಯವಾಗಿ ಪಕ್ಕದಲ್ಲಿ ನಿಂತಿರ್ತಾರೆ. ಅಂದ್ರೆ ನಮಗೆ ಕಂಡೋ ಕಾಣದೆಯೋ ನಮ್ಮ ಜೊತೆಗೆ ಒಂದು ಶಕ್ತಿ ಇದೆ ಅಂತ ಅಂದ್ರೆ ಅದು ಗಣಪ ಅಂತ ಹೇಳ್ಬೋದು. ನಿಜ ಅಲ್ವಾ? ತುಂಬಾ ಜನಕ್ಕೆ ಅವರಂದ್ರೆ ತುಂಬಾ ನಂಬಿಕೆ, ಎಷ್ಟು ಇಷ್ಟಪಡ್ತಾರೆ ಅಂತ ಅಂದ್ರೆ ಜನಗಳು ನಿಜ ನಿಮ್ಗೆ ಗೊತ್ತಿಲ್ಲ. ಅದು ಚಿಕ್ಕ ಮಕ್ಕಳಂತೂ ನೀವು ಕೇಳದೆ ಬೇಡ ಅವ್ರ ಸಂತಸ ಸಡಗರ ಹೇಗಿರುತ್ತೆ ಅಂತ. ಈಗ ಇನ್ನೇನು ಹಬ್ಬ ಹತ್ರ ಬರ್ತಿದೆ, ಎಲ್ರಿಗೂ ಸಡಗರ. ಯಾಕಂದ್ರೆ ಅದರಲ್ಲೂ ಆ ಗಂಡು ಮಕ್ಕಳಿಗೆ ಇದು ತುಂಬಾನೇ ಸಡಗರ. ಯಾಕಂದ್ರೆ ಹೆಣ್ಣು ಮಕ್ಕಳಿಗೆ ತುಂಬಾ ಜಾಸ್ತಿ ಹಬ್ಬಗಳಿವೆ. ನಮಗೆ ಸಿಂಗಾರ ಇದೆಲ್ಲ ಮಾಡ್ಕೊಳ್ಳೋಕೆ. ಯಾರೇ ಗಂಡು ಮಕ್ಕಳಿಗೆ ಇದೇ ಒಂದು ಹಬ್ಬ ಅಲ್ವಾ? ಸೊ ಅವ್ರಿಗೆ ತುಂಬಾನೇ ಒಂದು ಸಂತಸ ಸಡಗರ ತುಂಬಾನೇ ಇರುತ್ತೆ. ಈ ಹಬ್ಬದ ದಿನ ಈ ತಪ್ಪನ್ನ ಯಾವತ್ತು ಮಾಡಕ್ ಹೋಗ್ಬಿಡಿ, ಚಂದಿರನ ನೋಡತಕ್ಕಂಥದ್ದು. ನೀವು ಕೇಳಿರ್ತೀರ, ಭಾದ್ರಪದ ಶುಕ್ಲದ ಚೌತಿ ಎಂದು ಚಂದಿರನ ನೋಡಿದರೆ ಅಪವಾದ ತಪ್ಪದು. ತುಂಬಾ ಜನ ಇದನ್ನು ನಂಬಲ್ಲ, ಆದ್ರೆ ನೀವು ನಂಬಲೇಬೇಕು. ಯಾಕಂದ್ರೆ ಅದು ನೀವು ನೋಡಿದ, ನೀವು ಚಂದ್ರನ ನೋಡಿದ ದಿನನೇ ನಿಮ್ಮ ಮೇಲೆ ಅಪವಾದ ಬರುತ್ತೆ. ಆಹಾ, ಇನ್ನು ಮುಂದಿನ ಗಣಪನ ಹಬ್ಬ ಬರೋವರೆಗೂ ಅಷ್ಟರಲ್ಲಿ ಯಾವುದಾದರೂ ಒಂದು ಸಂದರ್ಭದಲ್ಲಿ ನೀವು ಖಚಿತವಾಗಿ ಸಿಕ್ಕಾಕೊಳ್ತೀರ. ಇದು ತುಂಬಾನೇ ಕಾಮನ್ ಪಾಯಿಂಟ್ ನಾನು ಹೇಳ್ತಿದ್ದೀನಿ ಅಂತ ನಿಮ್ಗೆ ಅನ್ಸ್ಬೋದು, ಆದ್ರೆ ಇದು ನಿಜವೇನೆ. ಯಾಕೆ ಅಂತಂದ್ರೆ ಅಲ್ಲಿ ನಡೆದಿರ್ತಕ್ಕಂಥದ್ದು ಒಂದು ಪೌರಾಣಿಕ ಕಥೆ ಎಲ್ಲರಿಗೂ ಗೊತ್ತಿದ್ದಿದ್ದೆ ಅಲ್ವಾ? ದೇವರುಗಳು ಸುಮ್ಮನೆ ಒಂದು ಪೌರಾಣಿಕ ಕಥೆ, ಒಂದು ಸಂಸ್ಕೃತ ರೀತಿ ನೀತಿಯನ್ನ ತಂದಿರ್ಲಿಕ್ಕಿಲ್ಲ. ಅವ್ರ ಆ ಥರ ಮಾಡಿದ್ದಾರೆ ಅಂತ ಅಂದ್ರೆ ಅದರಿಂದ ಒಂದು ಉದ್ದೇಶ ಇದೆ ಅಂತ ಅರ್ಥ. ದಯವಿಟ್ಟು ಚಂದಿರನನ್ನ ಆ ದಿನ ನೋಡಬೇಡಿ. ಇನ್ನೊಂದು ಏನು ಅಂತಂದ್ರೆ ಆ ದಿನ ಕಪ್ಪು ಬಟ್ಟೆಯನ್ನು ಹಾಕಬೇಡಿ, ಕಪ್ಪು ವಸ್ತ್ರವನ್ನು ಧರಿಸಬೇಡಿ. ಯಾಕಂತಂದ್ರೆ ಪ್ರಕಾಶಮಾನವಾಗಿ ಗಣೇಶನ ಹಬ್ಬವನ್ನ ತುಂಬಾ ಕಲರ್ಫುಲ್ ಆಗಿ ನಾವು ಆಚರಣೆ ಮಾಡಬೇಕು. ಈ ಥರ ಬಣ್ಣ ಬಣ್ಣ ವಿಧ ವಿಧವಾಗಿ ನಾವು ಆಚರಣೆ ಮಾಡಬೇಕು. ಇದನ್ನ ಹೋಗಿ ಅವತ್ತಿನ ದಿನ ಕಪ್ಪು ವಸ್ತ್ರವನ್ನು ಧರಿಸಬೇಡಿ. ಯಾಕಂತಂದ್ರೆ ಒಂದು ಗಣಪನ ಹಬ್ಬ ಶನಿವಾರ ಬಂದಿರೋದ್ರಿಂದ ಶನಿವಾರದೊತ್ತು ಕಪ್ಪು ವಸ್ತ್ರವನ್ನು ಧರಿಸಬಾರ್ದು, ಧರ್ಸಕ್ಕೆ ಹೋಗ್ಬೇಡಿ. ನಿಮಗೆ ಬಿಳಿದು ಇಷ್ಟ ಆದ್ರೆ ಬೇಕಾದ್ರೆ ಬಿಳಿ ಬಣ್ಣ ಬಣ್ಣ ಬೇಕಾದ್ರೆ ಹಾಕೊಂಬಿಡಿ, ಕಪ್ಪು ವಸ್ತ್ರವನ್ನು ಧರಿಸಬೇಡಿ. ಇನ್ನೊಂದೇನು ಅಂತಂದ್ರೆ ಆ ದಿನ ಆ ದಿನ ನೀವು ಬೆಳಗ್ಗೆ ಪೂಜೆ ಮಾಡಬೇಕಾದ್ರೆ ಸಗಣಿ ಸಗಣಿಯ ಮೇಲೆ ಗರ್ಕೆಯನ್ನು ಇಟ್ಟು ಅದಕ್ಕೆ ಅರ್ಶಿನ ಕುಂಕುಮವನ್ನು ಪ್ರೋಕ್ಷಣೆ ಮಾಡಿ ಪೂಜೆ ಮಾಡಿ. ನಿಮ್ಮ ಮನಸ್ಸಲ್ಲಿ ಏನೇನಿದೆ ಅದಷ್ಟನ್ನು ಅದರ ಮುಂದೆ ಇಡಿ, ಅದರಷ್ಟನ್ನು ಅದರ ಮುಂದೆ ಇಡಿ. ನಿಜವಾಗ್ಲೂ ಗಣಪ ನಿಮ್ಮ ಎಲ್ಲ ನಿಮ್ಮ ಎಲ್ಲ ಒಂದು ಆಸೆ, ಆಕಾಂಕ್ಷೆ, ಬಯಕೆ ಎಲ್ಲವನ್ನು ಈಡೇರಿಸ್ತಾರೆ. ನೋಡಿ, ಜೀವನದಲ್ಲಿ ನಾವು ಏನು ಅಂದ್ಕೊಂಡ್ರು ಎಲ್ಲ ಈಡೇರುತ್ತೆ, ಆದರೆ ಅದಕ್ಕೆ ಸಮಯ ಬೇಕು ಹಾಗೂ ಅದ್ರ ಜೊತೆಗೆ ನಮ್ಮ ಸಾಧನೆಯೂ ಇರಬೇಕು. ಅಂದರೆ ನಮ್ಮ ಕೆಲಸ. ಬರೀ ನಾವು ಎಲ್ಲ ದೇವರ ಮೇಲೆ ಭಾರ ಹಾಕ್ಬಿಟ್ರಾಗ ನಾವು ಪ್ರಯತ್ನ ಮಾಡಬೇಕು, ಫಲ ಅವ್ರದ್ದು. ನಾವು ಪ್ರಯತ್ನ ಮಾಡುವುದು ನಮ್ಮ ಒಂದು ಜವಾಬ್ದಾರಿ, ನಮ್ಮ ಕರ್ತವ್ಯ ಅದು. ನಾವು ಅದನ್ನು ಮಾಡಬೇಕು. ಸರಿ, ಇಷ್ಟು ಮಾಹಿತಿಯನ್ನು ಇವಾಗ ತಿಳ್ಕೊಂಡಿದ್ದೀರಿ. ದಯಮಾಡಿ ಇದನ್ನು ಮಾಡಿ ಅಂತ ಹೇಳ್ತಾ, ಇದೇ ಥರ ಕುಂದು ಕೊರತೆ ಇದ್ದಲ್ಲಿ ನಮ್ಮ ಕಮೆಂಟ್ ಸೆಕ್ಷನ್ ತಿಳಿಸಿ. ಖಂಡಿತ ನಾನು ಅದಕ್ಕೆ ವಿಡಿಯೋ ಮಾಡಿ ಹಾಕ್ತೀನಿ. ಈಗಾಗಲೇ ಮಾಡೋಕ್ಕೆ ಹಾಕೋಕ್ಕೆ ನಾನು ಶುರು ಮಾಡಿದ್ದೀನಿ ಕೂಡ, ನೀವು ತುಂಬ ಜನ ಕೇಳಿದ್ರಿ ಅಂತ. ಇನ್ನು ಇದೇ ಥರ ನೀವು ಪ್ರೋತ್ಸಾಹ ಕೊಟ್ಟರೆ ನಾನು ಸಹ ಹಾಕೋಕ್ಕೆ ನಮಗೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಸಿಗೋಣ. ಧನ್ಯವಾದ.